Hello, hi, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನನ್ನ ಮಗಳ ಅಡಿಗೆಯಲ್ಲಿ ನಾನು ರಾಜ್ಮಾನ ಕೊಡ್ತಾ ಇದ್ದೀನಿ. ಇದು ತುಂಬಾ ಹೈ ಪ್ರೋಟೀನ್ ಇದೆ, ಹಾಗೆ ವೆಯ್ಟ್ ಗೇನಿಗೆ ಕೂಡ ಹೆಲ್ಪ್ ಆಗುತ್ತೆ. ಇದರಿಂದ ಏನೇನು ಮಾಡ್ಕೊಡ್ತೀನಿ ಅಂತ ತೋರಿಸ್ತೀನಿ. ಒಂದು ಕಪ್ಪಷ್ಟಿದೆ, ಓವರ್ ನೈಟ್ ನೀರಲ್ಲಿ ಹಾಕಿಟ್ಟಿದ್ದೆ. ಇವಾಗ ಇದನ್ನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಮೂರು ಬೌಲಷ್ಟು ನೀರು ಹಾಕ್ಕೊಂಡು ಇವಾಗ ಒಂದು ಏಳು ವಿಸಿಲ್ ಬರೆಸ್ತೀನಿ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ನಾನು ಬೇಯಿಸ್ಕೊಂಡಿರೋಂಥ ರಾಜ್ಮನ ಈ ರೀತಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿರ್ತೀನಿ. ಎಷ್ಟು ಬೇಕಷ್ಟು ಒಂದು ಹೊತ್ತಿಗೆ ತಗೊಂಡು ಮತ್ತೆ ಇದರಲ್ಲೇ ಇಡ್ತೀನಿ. ಹಾಗೆ ನಾನು ಇದನ್ನು ಏಳು ವಿಸಿಲ್ ಹಾಕಿ ಬೇಯಿಸ್ಕೊಂಡೆ, ತುಂಬ ಚೆನ್ನಾಗಿ ಬೆಂದಿದೆ ಕೂಡ. ಹಾಗೆ ನಾನು ಇವಳಿಗೆ ಸಿಂಪ್ಲಾಗಿ ಹೇಗೆ ಮಾಡ್ಕೊಡ್ತೀನಿ ಅಂದರೆ, ಜಸ್ಟ್ ಇದನ್ನು ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದು. ಒಂದು ಹೊತ್ತಿಗೆ ಇದನ್ನೇ ಏನು ಬೇಯಿಸ್ಕೊಂಡಿರುವ ರಾಜ್ಮಾ ಕಾಳುಗಳಿದೆ ಅದನ್ನು ಕೊಡ್ತೀನಿ. ಅವಳಿಗೆ ತರಕಾರಿಗಳೆಲ್ಲ ತಿನ್ನೋದಕ್ಕೆ ತುಂಬ ಇಷ್ಟ. ಮಧ್ಯಾಹ್ನ ಊಟದ ಟೈಮಲ್ಲೆಲ್ಲ ಯಾವತ್ತು ತರಕಾರಿಗಳೇ ತಿಂದರೆ ಬೋರಾಗುತ್ತಲ್ಲ, ಆವಾಗ ನಾನು ಈ ರೀತಿ ಕಾಳುಗಳನ್ನು ಬೇಯಿಸಿ ಸೈಡಲ್ಲಿ ಹಾಕ್ಕೊಡ್ತೀನಿ. ತುಂಬ ಚೆನ್ನಾಗಿ ಬೆಂದಿರಬೇಕು, ಇಲ್ಲಾಂದರೆ ಅವರಿಗೆ ಜಗಿಯೋದಕ್ಕೆ ಎಲ್ಲ ಆಗೋದಿಲ್ಲ, ಅಷ್ಟೊಂದು ಹಲ್ಲುಗಳು ಇರೋದಿಲ್ಲ ಅಲ್ವಾ. ಹಾಗಾಗಿ ಚೆನ್ನಾಗಿ ಬೇಯಿಸಿ ಈ ರೀತಿ ಕಾಳುಗಳನ್ನೇ ಹಾಕ್ಕೊಡ್ತೀನಿ. ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಅವಳು ಇಷ್ಟಪಟ್ಟು ತಿಂತಾಳೆ, ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿದೆ ಅಲ್ವಾ, ಹಾಗಾಗಿ ಇದನ್ನು ಈಸಿಯಾಗಿ ಮಾಡ್ಬೋದು ಕೂಡ.
ಇವತ್ತಿನ ಊಟದಲ್ಲಿ ಈ ಬೇಯಿಸ್ಕೊಂಡಿರುವಂಥ ರಾಜ್ಮಾ ಕಾಳುಗಳನ್ನು ಒಂದು ಸೈಡಲ್ಲಿ ಹಾಕಿಟ್ಟಿದ್ದೀನಿ. ಅದರ ಜೊತೆಗೆ ಸೋರೆಕಾಯಿ ಗಂಜಿ, ಇದನ್ನು ಅಕ್ಕಿ ಜೊತೆಗೆ ಸೋರೆಕಾಯಿ ಹಾಕಿ ಬೇಯಿಸ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ತೀನಿ, ಜಾಸ್ತಿ ನೀರು ಹಾಕಿ ಬೇಯಿಸ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಉಪ್ಪು ತುಪ್ಪನ ಸೇರಿಸ್ತೀನಿ ಅವಳಿಗೆ ಕೊಡುವಾಗ. ಆಮೇಲೆ ಒಂದೆರಡು ಸ್ಪೂನಷ್ಟು ಮೊಸರನ್ನ ಕೂಡ ಅವಳಿಗೆ ಕೊಡ್ತೀನಿ. ಇಷ್ಟು ಅವಳ ಇವತ್ತಿನ ಮಧ್ಯಾಹ್ನದ ಊಟ. ಹಾಗೆ ಈ ಅನ್ನನ ಮತ್ತೆ ನಾನು ಇದು ಮಿಕ್ಸಿಲಿ ಆ ಥರ ಎಲ್ಲ ಹಾಕಿ ಕೊಡೋದಿಲ್ಲ, ಅದು ಅವಳು ತಿನ್ನೋದೂ ಇಲ್ಲ. ಈ ರೀತಿಯೇ ಸ್ವಲ್ಪ ಇಡೀ ಇದ್ರೇ ತಿಂತಾಳೆ. ಸ್ವಲ್ಪ ನಾನೇನು ಮಾಡ್ತೀನಿ ಅಂದರೆ ಚೆನ್ನಾಗಿ ಬೇಯಿಸಿರ್ತೀನಿ, ಮತ್ತೆ ನಾನು ಒಂದು ಲೋಟ ತಗೊಂಡು ಸ್ವಲ್ಪ ಮ್ಯಾಶ್ ಮಾಡ್ತೀನಿ, ಹಾಗೇನೆ ಮತ್ತೆ ತಿನ್ನಿಸ್ತೀನಿ. ನಾನು ಅವಳಿಗೆ ಯಾವುದೇ ರೀತಿಯ ಊಟ ಮಾಡೋ ಚೇರ್ ಅಂಥದ್ದೇನೂ ತಗೊಂಡಿಲ್ಲ. ಈ ರೀತಿ ಸೋಫಾದ ಮೇಲೆ, ನೆಲದಲ್ಲಿ ಅಥವಾ ಅವಳನ್ನು ಓಡಾಡಿಸ್ಕೊಂಡು ಅವಳ ಹಿಂದೆ ಓಡಾಡಿಕೊಂಡು ಊಟ ಮಾಡಿಸ್ತಾ ಇರ್ತೀನಿ. ಅವಳು ಅದಕ್ಕೆ ಕಂಫರ್ಟೇಬಲ್ ಆಗಿದ್ದಾಳೆ. ಹಾಗೆ ಇತ್ತೀಚೆಗೆ ಅವಳು ಊಟ ಮಾಡುವಾಗ ಕೈಯಲ್ಲೇ ಜಾಸ್ತಿ ಕೊಡ್ತಾ ಇರ್ತೀನಿ. ಸ್ಪೂನ್ ಏನಾದರೂ ಕೊಟ್ಬಿಟ್ರೆ ಅವಳ ಗಮನ ಎಲ್ಲ ಆ ಸ್ಪೂನಲ್ಲೇ ಇರುತ್ತೆ. ಅಂದರೆ ಅದನ್ನು ಹೇಗೆ ತಿನ್ನೋದು ಮತ್ತು ಚೆಲ್ಲೋದ್ರಲ್ಲೇ ಇರ್ತಾಳೆ. ಹಾಗಾಗಿ ಸ್ಪೂನ್ ಕೊಡೋದಕ್ಕೆ ಹೋಗೋದಿಲ್ಲ. ಇವತ್ತೇನು ಮಾಡಿದ್ದೀನಿ ಅಂದರೆ ಮೊಸರು ಹಾಕಬೇಕಿದ್ರೆ ತಪ್ಪಿಟ್ಟು ಅವಳ ತಟ್ಟೆಯಲ್ಲೇ ಇಟ್ಬಿಟ್ಟಿದ್ದೀನಿ. ಅವಳಿಗೆ ಫುಲ್ ಖುಷಿಯಾಗ್ಬಿಟ್ಟಿದೆ, ಓ ಆಟ ಆಡೋದಕ್ಕೇನೋ ಸಿಕ್ಬಿಟ್ಟಿದೆ ಅಂತ. ಅವಳು ನನ್ನ ಕೈಯಲ್ಲೂ ತಿನ್ನೋದಕ್ಕೆ ಕೇಳೋದಿಲ್ಲ. ಸೊ ತುಂಬ ಕಷ್ಟ ಈ ರೀತಿ ಏನಾದರೂ ಇಟ್ಬಿಟ್ರೆ ಮತ್ತೆ ಅವತ್ತಿನ ಊಟದ ಕತೆ ಹೋಯಿತು ಅಂತಲೇ ಲೆಕ್ಕ.
ನಾನು ಸಂಜೆಗೆ ಅದೇ ಬೇಯಿಸ್ಕೊಂಡಿರುವಂಥ ರಾಜ್ಮಾದಿಂದ ಕಟ್ಲೆಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಏನು ಮಾಡ್ತಿದ್ದೀನಿ ಅಂದರೆ, ಈ ಬೇಯಿಸ್ಕೊಂಡಿರುವಂಥ ರಾಜ್ಮಾನ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದರ ನೀರೇನು ಬೇಡ. ಇಷ್ಟನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಗ್ರೈಂಡ್ ಮಾಡಿದ್ದೀನಿ, ತೀರಾ ನೈಸ್ ಆಗಿ ಅಲ್ಲ, ಒಂದೊಂದು ಸ್ವಲ್ಪ ಅಲ್ಲಲ್ಲಿ ಸಿಗುತ್ತೆ. ಇವಾಗ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಬೀಟ್ರೂಟ್ನ ತುರ್ಕೊಂಡಿದ್ದೀನಿ. ಹಾಗೆ ಇಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ನಾನಿಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ತುಂಬ ಕಮ್ಮಿ. ಆವಾಗ ರಾಜ್ಮಾ ಬೇಯಿಸ್ಬೇಕಿದ್ರೂ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗಾಗಿ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇಷ್ಟು ಕೊತ್ತಂಬರಿ ಪೌಡರು, ಇದಿಷ್ಟೇ ಇಷ್ಟು ಕಾಳು ಮೆಣಸಿನ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಖಾರ ಇಷ್ಟು ನಾನು ಗರಂ ಮಸಾಲ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಪೌಡರ್ಗಳೆಲ್ಲ ನಾನು ಚಿಟಿಕೆ ಚಿಟಿಕೆ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿದೆ. ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ಮಾಡ್ಕೊಳ್ಳೋದು. ನಾನಿದು ರೌಂಡ್ ರೌಂಡ್ ಶೇಪಲ್ಲಿ ಮಾಡಿದ್ದೀನಿ. ಹಾರ್ಟ್ ಶೇಪಲ್ಲಿ ಅಥವಾ ಸ್ಟಾರ್ ಶೇಪಲ್ಲೆಲ್ಲ ಮಾಡ್ಕೊಳ್ಬೋದು. ಯಾವ ರೀತಿ ಅಂದರೆ ಮಕ್ಕಳಿಗೆ ಡಿಸೈನ್ ಡಿಸೈನ್ ಆಗಿ ಅಟ್ರ್ಯಾಕ್ಟಿವ್ ಆಗಿದ್ದರೆ ಇನ್ನೂ ಇಷ್ಟ ಆಗುತ್ತೆ. ಸೊ ನಾನು ಈ ರೀತಿ ರೌಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತವಕ್ಕೆ ನಾವು ತುಪ್ಪ ಅಥವಾ ತೆಂಗಿನೆಣ್ಣೆ ಹಾಕ್ಕೋಬೋದು. ನಾನು ತುಪ್ಪ ಹಾಕ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ. ಇನ್ನೊಂದಂದರೆ ಇದು ಜಾಸ್ತಿ ಏನು ಬೇಯಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ರಾಜ್ಮಾ ಬೆಂದಿರೋದು. ಬೀಟ್ರೂಟ್ನ ಅಷ್ಟೇ ನಾನು ತೀರಾ ಸಣ್ಣದಾಗಿ ತುರಿದು ಹಾಕಿರೋದು, ಹಾಗಾಗಿ ಜಾಸ್ತಿ ಏನು ಬೇಯಬೇಕಾಗಿಲ್ಲ. ಒಂದು five to six minutes low ಫ್ಲೇಮಲ್ಲಿ ಎರಡೂ ಸೈಡ್ನು ಬೇಯಿಸ್ಕೊಂಡ್ರೆ ಆಯಿತು.
ಇದು ಇವಾಗ ಆಗಿದೆ. ನಾನೊಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಒಂದು ಸಿಂಪಲ್ ಆದ ರಾಜ್ಮಾ ಕಟ್ಲೆಟ್ ರೆಡಿ ಆಗಿದೆ. ಇದನ್ನು ನಾವು ಮಕ್ಕಳಿಗೆ ಮೊಸರು ಜೊತೆ ತಿನ್ನಿಸ್ಬೋದು. ಹಿಂಗೆ ನನ್ನ ಮಗಳು ಮೊಸರು ಇಷ್ಟಪಡೋದಿಲ್ಲ, ಹಾಗೇ ಒಂದೊಂದು ಕೊಟ್ಟರೆ ತಿಂತಾಳೆ. ಇಲ್ಲಾಂದರೆ ಮೊಸರನ್ನ ಡಿಪ್ ಮಾಡಿ ತಿನ್ನಿಸ್ಬೋದು, ಅದು ಚೆನ್ನಾಗಿರುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ಹೇಳಿ ನೀವು ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೀಟ್ರೂಟ್ ಕೂಡ ಹಾಕಿದ್ರೆ ಸ್ವೀಟಾಗಿ ಬರುತ್ತೆ. ಟ್ರೈ ಮಾಡಿ. ದಾದು ಯಮ್ಮಿ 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 ಟೇಸ್ಟಿ.
ಇವತ್ತು ನನ್ನ ಮಗಳಿಗೆ ಏನೇನು ಫುಡ್ ಕೊಟ್ಟೆ ಅಂತ ನೋಡಿದ್ರಲ್ವಾ? ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ನನಗೆ ವಿಡಿಯೋದಲ್ಲಿ ಬರ್ತಾ ಇರುವಂಥ ಕಮೆಂಟ್ಗಳು ಏನಂದರೆ, ಇದೊಂದು ಬರ್ತಾ ಇರುತ್ತೆ ನನಗೆ ಒಂದು ಎರಡು ಮೂರು ವಿಡಿಯೋದಲ್ಲಿ ಹೀಗೆ ಒಂದು ಕಮೆಂಟ್ ಬಂದಿತ್ತು. ಏನಂದರೆ, ನನ್ನ ಮಗುಗೆ ಒಂದು ವರ್ಷ ಆಯಿತು, ಇನ್ನೂ ನಡೀತಾ ಇಲ್ಲ, ಇದು ನಾರ್ಮಲಾ ಅಂತ ಕೇಳ್ತಾಯಿದ್ರು ನನ್ನ ಹತ್ರ. ಫಸ್ಟ್ ಆಫ್ ಆಲ್ ಹೇಳ್ತೀನಿ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ಮಗು ಹದಿನೈದು ತಿಂಗಳ ತನಕನೂ ನಡ್ದಿಲ್ಲ ಅಂದರೆ ನಾರ್ಮಲ್ ಅಂತ ಹೇಳ್ತಾರೆ. ಇನ್ನೊಂದು ಹೇಳಬೇಕೇನಂದರೆ, ಎಲ್ಲರೂ ಹೇಳೋದು, ನಾನು ಅಂತ ಅಲ್ಲ, ಎಲ್ಲರೂ ಹೇಳೋದು ಕಂಪೇರ್ ಮಾಡಬೇಡಿ ಅಂತ. ಅಂದರೆ ಒಂದೊಂದು ಮಗು ಒಂದೊಂದು ರೀತಿ ಇರುತ್ತೆ, ಒಂದೊಂದರಲ್ಲಿ ಫಾಸ್ಟ್ ಇರುತ್ತೆ, ಮಾತಾಡೋದ್ರಲ್ಲಿ ಫಾಸ್ಟ್ ಇರ್ಬೋದು. ಅಥವಾ ಕೆಲವೊಂದು ಮಕ್ಕಳಿಗೆ ಹಲ್ಲೇ ಬಂದಿರೋದಿಲ್ಲ ಒಂದು ವರ್ಷ ಆಗಿದ್ರು. ನನ್ನ ಮಗಳಿಗೆ ಇವಾಗ ಹದಿಮೂರು ತಿಂಗಳು ಕಂಪ್ಲೀಟ್ ಆಯ್ತಲ್ಲ, ಏಳು ಹಲ್ಲು ಬಂದಿದೆ. ಸೊ ಈ ರೀತಿ ಕೆಲವು ಮಕ್ಕಳಿಗೆ ಎರಡೇ ಹಲ್ಲು ಅಥವಾ ಮೂರು ಹಲ್ಲು ಈ ರೀತಿ ಬಂದಿರುತ್ತೆ. ಬೇರೆ ಬೇರೆದ್ರಲ್ಲಿ ಕೆಲವೊಂದೊಂದು ಮಕ್ಕಳು ಫಾಸ್ಟ್ ಇರ್ತಾರೆ, ಅವ್ರದ್ದೇ ಆದ ಒಂದು ಓನ್ ಇರುತ್ತೆ. ಹಾಗಾಗಿ ನಾವು ಕಂಪೇರ್ ಮಾಡೋದಕ್ಕಾಗಲ್ಲ, ಅದೇನಕ್ಕೆ ಫಾಸ್ಟ್ ನಂದೇನಕ್ಕೆ ಸ್ಲೋ ಅಂತ. ಆ್ಯಂಡ್ ಇನ್ನೊಂದು, ಈ ರೀತಿ ಹೇಳೋದು ಈಸಿ. ನಾವು ಆ ಒಂದು ಸ್ಥಾನದಲ್ಲಿದ್ದಾಗ ನಮ್ಮ ಮಗು ಇದೇ ಏಜ್ ಇದು, ಇನ್ನೊಂದು ಮಗು ಇದು, ಅದು ಆ್ಯಕ್ಟಿವಿಟಿಗಳೆಲ್ಲ ಮಾಡ್ತಾ ಇದೆ, ನಮ್ಮ ಮಗು ಮಾಡ್ತಾ ಇಲ್ಲ ಅಂದಾಗ ನಮಗೆ ಬೇಜಾರಾಗುತ್ತೆ. ನಮ್ಮ ನಾವು ಕೂಡ ಅಂದ್ಕೊಳ್ತೀವಿ, ನನ್ನ ಮಗು ಏನಕ್ಕೆ ಮಾಡ್ತಾ ಇಲ್ಲ, ಇದು ಸರಿ ಇದೆಯೋ ಅಥವಾ ನನ್ನ ಪೇರೆಂಟಿಂಗ್ ಸರಿ ಇದೆಯೋ, ನಾನೇನಾದರೂ ತಪ್ಪು ಮಾಡ್ತಾ ಇದ್ದೀನಾ, ಈ ರೀತಿದೆಲ್ಲ ನಮ್ಮ ತಲೆಯಲ್ಲಿ ಬರ್ತಾ ಇರುತ್ತೆ. ಸೊ ಯಾರು ಎಷ್ಟೇ ಹೇಳಿದ್ರು ಗೂಗಲ್ ಹೇಳ್ಬೋದು, ಅಕ್ಕಪಕ್ಕದಲ್ಲಿರೋರೆಲ್ಲ ಹೇಳ್ಬೋದು,
ನಮಗದು ಸಮಾಧಾನ ಅಂತ ಅನಿಸೋದಿಲ್ಲ. ಇವಾಗ ನಡೆಯೋ ವಿಷಯಕ್ಕೆ ಬರೋದಾದರೆ, ನನ್ನ ಮಗನ ಬಗ್ಗೆ ಹೇಳೋದಾದರೆ ಅವನು ತುಂಬ ಬೇಗ ಹತ್ತು ತಿಂಗಳಿಗೇ ಹೆಜ್ಜೆಗಳನ್ನೆಲ್ಲ ಇಡ್ತಾ ಇದ್ದ ವಿದೌಟ್ ಸಪೋರ್ಟ್. ಅಲ್ಲಿಂದ ಶುರು ಮಾಡಿರೋದು. ಅವನ ಬರ್ತ್ಡೇ ಹೊತ್ತಿಗೆ ಅವ್ನು ಕರೆಕ್ಟಾಗಿ ನಡೀತಾ ಇದ್ದ. ಇವಳು ಬಂದು ನಾನು ಸ್ಲೋ ಅಂತ ಅಂದ್ಕೊಂಡಿದ್ದೆ, ಬಟ್ ಹನ್ನೊಂದು ತಿಂಗಳಿಗೆ ಒಂದು ದಿವಸ ಇರುವಾಗ ವಿದೌಟ್ ಸಪೋರ್ಟ್ ಅವಳು ಹೆಜ್ಜೆ ಇಟ್ಟಳು. ಅದಕ್ಕಿಂತ ಮುಂಚೆ ಅಂದರೆ ಒಂಬತ್ತು ಮುಕ್ಕಾಲು ತಿಂಗಳಿಗೇ ಅವಳು ಎದ್ದು ನಿಂತ್ಕೊಂಡು ವಿದ್ ಸಪೋರ್ಟ್, ಅಂದರೆ ಈ ಸೋಫಾ ಆಗಿರ್ಬೋದು, ಗೋಡೆ ಆಗಿರ್ಬೋದು, ಅಲ್ಲೇ ಇಟ್ಕೊಂಡು ನಿಲ್ತಾ ಇದ್ಲು. ಅದಾದಮೇಲೆ ಅದೇ ಸಪೋರ್ಟ್ ಇಟ್ಕೊಂಡು ನಡೀತಾನೂ ಇದ್ಲು. ಹನ್ನೊಂದು ತಿಂಗಳ ಹೊತ್ತಿಗೆ ಏನೂ ಸಪೋರ್ಟ್ ಇಲ್ಲದೆ ಎದ್ದು ನಡೆಯೋದಕ್ಕೆ ಶುರು ಮಾಡಿರೋದು. ಇದನ್ನು ನಾನು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಆ್ಯಂಡ್ ಮೇಯ್ನ್ ಅಂದರೆ ನಾನು ಯಾವುದೇ ರೀತಿಯ ವಾಕರ್ ಕೊಟ್ಟಿಲ್ಲ. ಬೇರೆ ಏನು ನಡೆಯುವಂಥ ಈ ರೀತಿ ಇದಿರುತ್ತೆ ಅಲ್ವ, ವಾಕರ್ ಆಗಿರ್ಬೋದು, ಈ ಥರದನ್ನೆಲ್ಲ ನನ್ನ ಮಕ್ಕಳಿಗೆ ನಾನು ಕೊಟ್ಟಿಲ್ಲ, ಎರಡು ಮಕ್ಕಳಿಗೆ ಕೊಟ್ಟಿಲ್ಲ. ಅವ್ರ ಪಾಡಿಗೆ ಅವ್ರು ನಡೆದಿರೋದು. ಇವನ್ ಡಾಕ್ಟರ್ಗಳು ಕೂಡ ಅದನ್ನೇ ಹೇಳೋದು, ವಾಕರ್ ಕೊಡಬೇಡಿ, ಮಗು ನಡೆಯೋದು ಸ್ಲೋ ಮಾಡುತ್ತೆ ಅಂತ. ನಾವು ಅದರಲ್ಲಿ ಹಾಕಿಬಿಟ್ರೆ ನಮ್ಮ ಕೆಲಸಗಳಾಗುತ್ತೆ ಅಂತ ಅದರಲ್ಲಿ ಹಾಕ್ಬಿಡ್ತೀವಿ. ಅದು ತುಂಬಾ ತಪ್ಪು. ಮಕ್ಕಳು ನಡೆಯೋದು ತುಂಬ ಸ್ಲೋ ಮಾಡ್ತಾರೆ. ಅವ್ರು ನಡೆಯೋದಕ್ಕೆ ಟ್ರೈ ಮಾಡ್ತಾರೆ, ಓ ನಾನು ಹೋಗಬೇಕು ಅಲ್ಲಿಗೆ ಅಂತ ಅಂದ್ಕೊಂಡು ಟ್ರೈ ಮಾಡ್ತಾರೆ. ಅವ್ರ ಜೊತೆ ಸ್ವಲ್ಪ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಮಾಡಿದ್ರೆ ಅವ್ರು ನಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಇದು ನಾನು ಆ ರೀತಿ ಮಾಡಿರೋದು. ನಾವು ಎಷ್ಟೇ ಆ್ಯಕ್ಟಿವಿಟೀಸ್ ಮಾಡಿದ್ರೂ ಕೂಡ ಕೆಲವೊಂದೊಂದು ಸಲ ಸ್ಲೋ ಆಗುತ್ತೆ. ಹೇಳ್ದಂಗೆ ಒಂದೊಂದು ಮಕ್ಕಳು ಒಂದೊಂದು ರೀತಿ ಇರ್ತಾರೆ. ವಿದೌಟ್ ಸಪೋರ್ಟ್ ನಡೆಯೋದಕ್ಕೆ ಕೆಲವೊಂದು ಮಕ್ಕಳು ಹದಿನೈದು ತಿಂಗಳು ಈ ರೀತಿಯೆಲ್ಲ ಆಗುತ್ತೆ. ಹಾಗೆ ನಾವಿವಾಗ ಎಷ್ಟೇ ಹೇಳಿದ್ರು ಮಗು ಒಂದು ವರ್ಷ ಆಗಿದೆ, ವಿತ್ ಸಪೋರ್ಟ್ ಕೂಡ ನಿಲ್ತಾ ಇಲ್ಲ ಅಂದರೆ ಖಂಡಿತ ನೀವು ಡಾಕ್ಟರ್ ಹತ್ರ ಹೋಗಲೇಬೇಕು. ನಿಮ್ಮ ಪಕ್ಕದ ಮನೆಯವರು ಅಥವಾ ನಾನು ಯಾರು ಬೇಕಾದರೂ ಹೇಳ್ಬೋದು. ಇವಾಗ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ನಾನು ಹೇಳ್ತಾ ಇದ್ದೀನಿ ಏನಾಗೋದಿಲ್ಲ, ನಡಿ ನಡೆಯುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ ಆ ರೀತಿ ಹೇಳಿದ್ರು ಕೂಡ ನೀವು ಖಂಡಿತ ಒಂದು ವರ್ಷ ಆಗಿದೆ ವಿತ್ ಸಪೋರ್ಟ್ ಕೂಡ ಮಗು ನಿಲ್ತಾ ಇಲ್ಲ ಅಂದರೆ ಖಂಡಿತ ಡಾಕ್ಟರ್ ಹತ್ರ ಹೋಗಿ. ಹೇಳೋದಕ್ಕಾಗೋದಿಲ್ಲ, ಅವರು ಸ್ಲೋ ಆಗಿ ನಡಿಬೋದು, ನಿಲ್ಬೋದು, ಎಲ್ಲ ಮಾಡ್ಬೋದು. ಸುಮ್ಮನೆ ಆ ಟೈಮ್ನ ವೇಸ್ಟ್ ಮಾಡಬೇಡಿ ಇನ್ನೊಬ್ಬರು ಹೇಳಿದ್ರು ಅಂತ. ಒಂದು ಸಲ ಡಾಕ್ಟರ್ ಹತ್ರ ಕೇಳಿದ್ರೆ ಒಂದು ಧೈರ್ಯ ಇರುತ್ತೆ ಅಲ್ವಾ, ಓ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಹಾಗಾಗಿ ಇನ್ನು ವಿತ್ ಸಪೋರ್ಟ್ ನಿಲ್ತಾ ಇದೆ ಅಂದರೆ ಏನಾದ್ರು ಸಪೋರ್ಟ್ ಇಟ್ಕೊಂಡು ನಿಲ್ತಾ ಇದೆ, ಒಂದು ವರ್ಷ ಕಳೆದಿದೆ ನಡೀತಾ ಇಲ್ಲ ಅಂದ್ರೂ ಕೂಡ ನೀವು ಡಾಕ್ಟರ್ ಹತ್ರ ಹೋಗಿ. ಇಂಥ ಮಕ್ಕಳು ಅಂದರೆ ವಿತ್ ಸಪೋರ್ಟ್ ನಿಲ್ಲುವಂಥ ಮಕ್ಕಳು ಸ್ಲೋ ಆಗಿ ವಾಕ್ ಮಾಡ್ಬೋದು. ಆದರೆ ಡಾಕ್ಟರ್ ಹತ್ರ ಒಂದು ಸಲ ಕೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ ಅದು ನಮಗೊಂದು ಸಮಾಧಾನ ಸಿಗುತ್ತೆ ಅಲ್ವಾ, ಅದಕ್ಕೆ ಹೇಳಿದೆ. ಕೆಲವೊಂದೊಂದು ಸಲ ಏನಂದರೆ ಇನ್ನೊಬ್ಬರು ಮಾತು ಕೇಳ್ಕೊಂಡು ಅಥವಾ ಹತ್ರದ ಮನೆಯವ್ರು ಹೇಳ್ತಾರೆ ನನ್ನ ಮಗುನೂ ಸ್ಲೋ ಆಗಿತ್ತು, ಪ್ರಾಬ್ಲಮ್ ಇಲ್ಲ, ನಡೀತಾರೆ ಅಂತ ಹೇಳಿ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ. ಇನ್ನೊಂದೇನಾದರೂ ಪ್ರಾಬ್ಲಮ್ ಶುರುವಾಗಿರುತ್ತೆ, ಇನ್ನೊಬ್ರಿಗೆ ಬೇಜಾರು ಅಂದರೆ ನೀವು ಇವಾಗ ಕೇಳಿದ್ರಿ ನಿಮಗೆ ಬೇಜಾರಾಗುತ್ತೆ ಅಂತ ನಾನು ಹೇಳಿರ್ತೀನಿ, ಏನೂ ಆಗೋದಿಲ್ಲ ಅಂತ. ಆದರೆ ಈ ಫ್ಯೂಚರಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಹಾಗಾಗಿ ಹೇಳಿದ್ದು. ಸೊ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಅಥವಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಡಾಕ್ಟರ್ ಹತ್ರ ಒಂದು ಸಲ ಹೋಗಿ ಕೇಳಿ. ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.